ಕಮಲ್ ಹಾಸನ್ ವಿರುದ್ಧ ನಿಲ್ಲದ ಕೋಟಿ ಕೋಟಿ ಕನ್ನಡಿಗರ ಆಕ್ರೋಶ. ಕಳೆದ ಮೂರು ದಿನಗಳಿಂದ ನಡೆಯುತ್ತಿರುವ ಕನ್ನಡಿಗರ ಪ್ರತಿಭಟನೆ. ಕಮಲ್ ಹಾಸನ್ ವಿರುದ್ಧ ಕರವೇ ಕನ್ನಡಪರ ಸಂಘಟನೆಗಳು ಪ್ರೊಟೆಸ್ಟ್. ವಾಟಾಳ್ ನಾಗರಾಜ್, ನಾರಾಯಣಗೌಡ ಸೇರಿ ಹಲವರಿಂದ ಆಕ್ರೋಶ. ಕಮಲ್ ಹಾಸನ್ ಸಿನಿಮಾವನ್ನ ನಿಷೇಧಿಸುವಂತೆ ಕನ್ನಡಿಗರ ಆಗ್ರಹ. ಕನ್ನ ಕಮಲ್ ಹಾಸನ್ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡದಂತೆ ಒತ್ತಡ. ಕನ್ನಡ ಫಿಲ್ಮ್ ಚೇಂಬರ್ಗೂ ಮನವಿ ಮಾಡಿರುವ ಕನ್ನಡ ಪರ ಸಂಘಟನೆಗಳು. ಕಮಲ್ ಹಾಸನ್ ಕ್ಷಮೆ ಕೇಳದಿದ್ರೆ ಕಮಲ್ ಹಾಸನ್ ಸಿನಿಮಾನ ಬ್ಯಾನ್ ಮಾಡುವಂತೆ ಎಚ್ಚರಿಕೆ. ನಟ ಕಮಲ್ ಹಾಸನ್ಗೆ ವಾರ್ನಿಂಗ್ ಅನ್ನ ಸಹ ಮಾಡಿದ್ದಾರೆ, ಬ್ಯಾನ್ ಅನ್ನ ಸಹ ಫಿಲಂ ಚೇಂಬರ್ ಅವರು ಮಾಡಿದ್ದಾರೆ. ಇವತ್ತು ಸಹ ಫಿಲಂ ಚೇಂಬರ್ ಅಧ್ಯಕ್ಷರು ಮಾತಾಡಿ ಬ್ಯಾನ್ ಮಾಡಿದೀವಿ, ನಿಷೇಧವನ್ನ ಮಾಡಿದೀವಿ ಸಿನಿಮಾನ ಅಂತ ಹೇಳಿದ್ದಾರೆ. ಇನ್ನು ಕೊಂಕು ನುಡಿದ ಕಮಲ್ ಹಾಸನ್ ವಿರುದ್ಧ ರಾಜಕೀಯ ನಾಯಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವ ರಾಮಲಿಂಗ ರೆಡ್ಡಿ, ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಸಹ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕಮಲ್ ಹಾಸನ್ ಅವರೇ ಗಾಂಚಲಿ ಬಿಡಿ, ಕೂಡಲೇ ಕನ್ನಡಿಗರಿಗೆ ಕ್ಷಮೆ ಕೇಳಿ, ಕನ್ನಡ ಭಾಷೆ ತಮಿಳಿಂದ ಹುಟ್ಟಿಲ್ಲ ಎಂದು ನೀವೇ ಸ್ಪಷ್ಟನೆಯನ್ನ ನೀಡಿ. ಕಮಲ್ ಹಾಸನ್ ನೀವು ಕ್ಷಮೆ ಕೇಳಿಲ್ಲ ಅಂದ್ರೆ ನಾವು ಕನ್ನಡಿಗರು ಬಿಡಲ್ಲ ಅಂತ ಹೇಳಿದ್ದಾರೆ. ಹೌದು, ಸೊ ಅವ್ರು ಏನ್ ಹೇಳಿದ್ದಾರೆ ನೋಡ್ಕೊಂಬನ್ನಿ, ಆಮೇಲೆ ಇದ್ರ ಬಗ್ಗೆನೂ ಮಾತಾಡೋಣ.
ಕಮಲ್ ಹಾಸನ್ ದುರಾಂಕಾರದಿಂದ ಮೇ ಈ ಬ ಈ ಹೇಳಿಕೆನ ಕೊಟ್ಟಿರೋದು. ಕನ್ನಡದ ಬಗ್ಗೆ ಹೇಳಿಕೆ ಕೊಡಬೇಕಾದ್ರೆ ನಾಲ್ಗೆ ಬಿಗಿ ಹಿಡಿದು ಮಾತಾಡಬೇಕು. ಅವ್ರ ಹೆಸರೇನು? ಅವ್ರ ಹೆಸರೇನಪ್ಪ? ತಮಿಳಲ್ಲಿ ಕಮಲ ಅಂದ್ರೆ ತೇವರ್ ಅಂತ, ತೇವರಾಸನ್ ಅಂತ ಇಟ್ಕೋ, ಯಾಕೆ ಕಮಲಾಸನ್ ಅಂತ ಇಟ್ಕೊಂಡಿದ್ಯಾ? ಕನ್ನಡದ ಲಿಪಿನ ಇಟ್ಕೊಂಡು, ಸಂಸ್ಕೃತಿ ಲಿಪಿಯನ್ನ ಇಟ್ಕೊಂಡು ತೇವರಾಸನ್ ಅಂತ ಇಟ್ಕೊಂಡ್ರೆ ಬಹಳ ಸಂತೋಷ ಆಗುತ್ತೆ. ಇದು ಬಹಳ ದುರಾಂಕಾರ. ಮತ್ತೊಂದು ಬೇ ಬೇಜಾರು ಸಂಗತಿ ಅಂತ ಹೇಳಿದ್ರೆ, ಶಿವರಾಜ್ ಕುಮಾರ್ ಅವರು ಆ ವೇದಿಕೆ ಮೇಲಿದ್ದು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು. ನಿಮ್ಮ ಸ್ನೇಹ ಇದ್ರೆ ಮನೆಗೆ ಕರೆದು ಊಟ ಹಾಕಿ, ಆದ್ರೆ ಕನ್ನಡದ ಅನ್ನ ತಿಂತಾ ಇರೋ ನಟ ನೀವು. ಅವರು ಕನ್ನಡದ ಬಗ್ಗೆ ಅಷ್ಟು ದುರಾಂಕಾರದಿಂದ ಮಾತಾಡಿದಾಗ ನೀವು ಅವ್ರನ್ನ ಒಪ್ಕೊಳ್ತಾ ಇರೋದು ಕನ್ನಡಿಗರಿಗೆ ಶಿವರಾಜ್ ಕುಮಾರ್ ಮಾಡ್ತಾ ಇರೋ ಅವಮಾನ. ನಾನು ಕನ್ನಡಕ್ಕಾಗಿ ಸಾಯ್ತೀನಿ, ಕನ್ನಡದ ಬಗ್ಗೆ ಪ್ರೀತಿ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಎಲ್ಲ ನೋಡಿದೆ. ಆದ್ರೆ ಕನ್ನಡದ ತಾಯಿಗೆ ತಮಿಳ್ನಾಡಲ್ಲಿ ಅವಮಾನ ಆಗ್ಬೇಕಾದ್ರೆ ನೀವು ಸುಮ್ಮನೆ ಕೂತ್ಕೊಂಡು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು ಒಪ್ಪಕ್ಕಾಗಲ್ಲ.
ಈಗ ಇತಿಹಾಸಕಾರರು, ಇತಿಹಾಸ ಗೊತ್ತಿರ್ತಕ್ಕಂಥವ್ರು, ಕನ್ನಡ ತಮಿಳು ಬಹುತೇಕ ಒಂದೇ ಜೊತೆ ಜೊತೆಯಲ್ಲೇ ಹುಟ್ಟಿದ್ದು ಅಂತ ಹೇಳ್ತಾರೆ. ಆದರೂ ಕೂಡ ಇನ್ನೊಮ್ಮೆ ಇತಿಹಾಸಕಾರ ಇತಿಹಾಸಕಾರರು ಭಾಳ ಜನ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಸಾಹಿತಿಗಳಿಗೂ ಇದೆಲ್ಲ ಕೂಡ ಗೊತ್ತಿದೆ. ಅವರು ಇದಕ್ಕೆ ಸಮರ್ಪಕವಾದ ಉತ್ತರವನ್ನು ಕೊಡೋದಕ್ಕೆ ಅವರೇ ಸಮರ್ಥರು.
ಸರ್ಕಾರ ಸ್ಟ್ಯಾಂಡ್.
ಸರ್ಕಾರ ಯಾವತ್ತೂ ಕನ್ನಡ ಪರ.